ಈ ಫಿಲ್ಮ್ನ ಡೈರೆಕ್ಟ್ ಮಾಡಿ ಕ್ಯಾಮ್ರಾ ವರ್ಕ್ ಮಾಡಿದ್ದೀನಿ ನಾನು. ಸ್ವಲ್ಪ ನರ್ವಸ್ ಆಗಿದೆ. ಇಲ್ಲ, ಟೀಸರ್ ಪ್ಲೇ ಆಗೋದ್ರಿಂದ ನರ್ವಸ್ ಆಗಿತ್ತು, ಅದು ಕಂಟಿನ್ಯೂ ಆಗ್ತಿದೆ ಅನ್ಸುತ್ತೆ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಸುತ್ತೆ teaser. So thank you. So Tadviruddha ಅಂತಂದ್ರೆ ಏನ್ ಇದೆಯೋ, ಏನ್ ರಿಯಾಲಿಟಿ ಇದೆಯೋ ಅದ್ರ ಅಗೇನ್ಸ್ಟ್ ಹೋಗೋದು ತದ್ವಿರುದ್ಧ ಅಂತ. ಸೊ ಅದು ಟೀಸರ್ದು, ಇದು ಫಿಲ್ಮ್ ಟೈಟಲ್ದು ಏನೋ ಅರ್ಥ. ಇದು ಒಂದು ಪೀರಿಯಡ್ ಫಿಲ್ಮ್. ಆಕ್ಚುಲಿ 90ಸಲ್ಲಿ ನಡೆಯುತ್ತೆ ಸಿನಿಮಾ. 90s ಮತ್ತು 93ಯಲ್ಲಿ ನಡೆಯುತ್ತೆ, ಎರಡು ಕತೆ ಬರುತ್ತೆ. ಸೊ ಹಾಗಾಗಿ ಮತ್ತೆ ಒಂದು ಮರ್ಡರ್ ಮಿಸ್ಟ್ರಿ ಮತ್ತೆ ಏನೋ ತುಂಬ ಆ್ಯಕ್ಟರ್ಸ್ ಇದ್ದಾರೆ, ಒಂದು 5 ಕ್ಯಾರೆಕ್ಟರ್ ಸುತ್ತ ನಡೆಯುತ್ತೆ ಅದು. ಅಷ್ಟೇ. ಏನಾದರೂ ಕ್ವಶನ್ಸ್ ಇದ್ರೆ ಕೇಳಿ, that will be better I think.
ಅಲ್ಲ, ಯಾವ ವಿರುದ್ಧವಾಗಿ ಹೋಗ್ತೀರಾ ಅಂತ, ತದ್ವಿರುದ್ಧ ಯಾವ್ದ್ರ
ಯಾವುದ್ರ ವಿರುದ್ಧ?
ಸರ್, ಸೊಸೈಟಿಯಲ್ಲಿ ಕೆಲವು ನಾರ್ಮ್ಸ್ ಇರುತ್ತೆ ಯೂಶಲ್ ಆಗಿ.
ವಿರುದ್ಧ?
ಒಂದು ವಿಷಯ ಅಂದರೆ, ಒಂದು ಗಂಡ ಹೆಂಡತಿ ಅಂದರೆ ಹೀಗೆ ಇರಬೇಕು, ಒಂದು ಅಪ್ಪ ಮಕ್ಕಳು ಅಂದರೆ ಹೀಗೆ ಇರಬೇಕು ಅಂತ. ಇದ್ರ ಅಗೇನ್ಸ್ಟ್ ನೀವು ಹೋದಾಗ ಸೊ ಅದನ್ನ ಯಾವಾಗಲೂ ತತ್ವಿರುದ್ಧ ಅಂತ ಹೇಳ್ತಾರೆ. ಇದು ಅದನ್ನ ಬೈಗುಳವಾಗಿ ಯೂಸ್ ಮಾಡ್ತಾರೆ ಯಾವಾಗಲೂ, ಏ ತತ್ವಿರುದ್ಧವಾಗಿ ಮಾತಾಡಬೇಡ ಅಂದ್ಬಿಟ್ಟೆಲ್ಲ. ಸೊ ಆ ಥರ ಕತೆ ಇದು. ತುಂಬ ಡಿಫ್ರೆಂಟ್ ಆಗಿದೆ ಹಂಗೆ ಅಂತ ಹೇಳಲ್ಲ ನಾನು. It's a normal story, but ಮಾಡಿದ್ದೀವಿ ಅಷ್ಟೇ.
ವಿನೋದ್ ಅವರು ಮೊದಲು ಎಲ್ಲರೂ ಕೆಲಸ ಮಾಡಿದ್ರು.
ಸರ್
ನಿಮ್ಮ ಹಿನ್ನೆಲೆ ಹೇಳಿ.
ಸರ್ ನಾನು ಇದಕ್ಕೆ ಮುಂಚೆ ಯಶೋಗಾಥೆ ಅಂತ ಒಂದು ಫಿಲ್ಮ್ ಮಾಡಿದ್ದೆ. 2016ರಲ್ಲಿ ರಿಲೀಸ್ ಆಯಿತು. ಸೊ ಅದಾದಮೇಲೆ ಇದು ಎರಡನೇ ಸಿನಿಮಾ ನಾನು.
ಯಾವಾಗ ಶೂಟಿಂಗ್ ಆರಂಭ ಆಗಿದ್ದು, ಎಲ್ಲಿ ಮಾಡಿದ್ದು?
ಸರ್, ಲಾಸ್ಟ್ ಇಯರ್ ನಾವು ಏಪ್ರಿಲಲ್ಲಿ ಶೂಟಿಂಗ್ ಮಾಡಿದ್ವಿ. ಫುಲ್ ಸಕಲೇಶ್ಪುರದಲ್ಲಿ ಶೂಟಿಂಗ್ ಮಾಡಿದ್ವಿ ಆ್ಯಕ್ಚುಲಿ. ಸೊ ಅದಾದಮೇಲೆ ಸ್ವಲ್ಪ ಪೋಸ್ಟ್ ಪ್ರೊಡಕ್ಷನ್ ಸ್ವಲ್ಪ ಟೈಮ್ ಆಯಿತು. ಸೊ ಈಗ ಫಿಲ್ಮ್ ರೆಡಿ ಇದೆ ಆಲ್ಮೋಸ್ಟ್. ಸೆನ್ಸರ್ ಮುಗಿಸ್ಕೊಂಡು ನಾವು maybe in another 2 months release ಮಾಡೋ ಪ್ಲ್ಯಾನ್ಸ್ ಇದೆ.
ಕತೆ.
ಸೆನ್ಸಾರ್ನವ್ರು ಏನೋ ತದ್ವಿರುದ್ಧವಾಗಿ ಮಾತಾಡಲಿಲ್ವಾ?
ಸರ್, ಇನ್ನೂ ಅಪ್ಲೈ ಮಾಡಿಲ್ಲ, ನೋಡಬೇಕದು.
ಆಗಿಲ್ಲ.
Ma'am, content it's a murder mystery actually. Murder mystery ಒಂದು ತುಂಬ ಒಂಥರ ಥ್ರಿಲ್ಲರ್ ಆಗಿ, ಏನು ಬ್ಲಡ್ ಶೆಡ್ ಅದು ಇದು ಏನು ತೋರಿಸ್ದೆ, ಬರೀ ಸ್ಟೋರಿ ಬೇಸ್ಡ್ ಇಟ್ಕೊಂಡು ಮಾಡಿದ್ವಿ.
ಕತೆ ನೀವೇ ಮಾಡಿದ್ದಾ? ಏನಾದ್ರು ಇನ್ಸ್ಪಿರೇಷನ್, ಯಾವುದೋ ರಿಯಲ್ ಇನ್ಸಿಡೆಂಟು ಆ ಥರದ್ದು ಏನಾರು ಇತ್ತಾ ಅಥವಾ?
ಹೌದು ಸರ್, ನಾನೇ ಮಾಡಿದ್ದು. ಸರ್, ಅದು ಆಕ್ಚುಲಿ ಹೇಳಕ್ ಹೋದ್ರೆ ಎರಡು ರಿಯಲ್ ಕತೆಗಳನ್ನ ಇಟ್ಕೊಂಡೇ ಮಾಡಿದೀವಿ. ಬಟ್ ನಂಗೆ ಅದು ಹೇಳಕ್ ಇಷ್ಟ ಇಲ್ಲ, ಯಾಕಂದ್ರೆ ಬರೋ ಸಿನಿಮಾ ಎಲ್ಲ ಬೇಸ್ಡ್ ಆನ್ ರಿಯಲ್ ಸ್ಟೋರಿ ಹಂಗೆ ಅಂತ ಹೇಳ್ತಾ ಇರ್ತಾರೆ. ಇದು ಒಂದು ಇನ್ಸ್ಪಿರೇಷನ್ ಅಷ್ಟೇ, ಒಂದು ಎರಡು 90ಸಲ್ಲಿ ಒಂದು ಕತೆ ನಡೆದಿತ್ತು ಆ್ಯಕ್ಚುಲಿ. ಆ ಥರ ಅದನ್ನ ಬೇಸ್ ಮಾಡ್ಕೊಂಡು ನಾವು ಈ ಕತೆ ಮಾಡ್ಕೊಂಡಿದ್ವಿ.
ಸರ್, ಕನ್ಕ್ಲೂಷನ್ ಏನಿದೆ?
ಸರ್, ಸಿನಿಮಾ
ಅಂದರೆ ನೀವು ನಾರ್ಮ್ಸ್ ವಿರುದ್ಧ ಪ್ರತಿಯೊಂದನ್ನು tadviruddha ಹೋಗೋದು ಅಂತ ನಿಮ್ಮ ಕಥೆಯಲ್ಲಿ ಏನು ಕನ್ಕ್ಲೂಷನ್ ಕೊಟ್ಟಿದ್ದೀರ ಅಂತ?
ಸರ್, ಎಲ್ಲದರದ್ದು ತತ್ವವಿರುದ್ಧವಾಗಿ ಹೋಗ್ತಾ ಇಲ್ಲ. ಆ್ಯಕ್ಚುಲಿ ಕೆಲವು ವಿಷಯ ಇದೆ, ಏನೋ ಹೆಂಗೆ ಅಂತಂದರೆ, ಈಗ ನೋಡಿ, ಸಾವು ಬದುಕು ಇನ್ನೂ ನಮಗೆ ಆನ್ಸರ್ಸ್ ಗೊತ್ತಿಲ್ಲ. ಏನೋ ಯಾಕೆ ಸಾಯ್ತೀವಿ, ಸತ್ ಮೇಲೆ ಏನಾಗುತ್ತೆ, ಇಂಥ ವಿಷಯದ ಮೇಲೂ ಸ್ವಲ್ಪ ಫಿಲ್ಮ್ ಮಾತಾಡುತ್ತೆ. ಸೊ ಹಾಗಾಗಿ this film will be a question to the audience, ಹಿಂಗೂ ಇರ್ಬೋದಾ ಅಂತ ಅಷ್ಟೇ.
ಆದ್ರೆ ಈ
ಆನ್ಸರ್.
ಆನ್ಸರ್ ಇಲ್ಲ.
tadviruddha ಅನ್ನೋ ಆ ಟೈಟಲ್ ಹೇಗೆ ಕನೆಕ್ಟ್ ಆಗುತ್ತೆ ಸರ್?
ಹಾಂ ಮ್ಯಾಮ್, ಆ್ಯಕ್ಚುಲಿ ಹೇಳ್ತೀನಿ, ನಾನು ಕತೆ ಮಾಡಿದ್ಮೇಲೆ ಏನಾಯಿತು, ತುಂಬ ದಿವಸ ಟೈಟ್ಲ್ ಇರಲಿಲ್ಲ, ನಾವು ಬೇರೆ ಟೈಟ್ಲ್ ಇಟ್ಕೊಂಡು ವರ್ಕ್ ಮಾಡ್ತಾ ಇದ್ವಿ. ನಂದು ಡೈಲಾಗ್ ರೈಟರ್ ಒಬ್ರು ಇದ್ದಾರೆ, ವಸುಧಾ ಪ್ರಹ್ಲಾದ್ ಅಂತ. ಅವ್ರ ಹತ್ರ ಫೋನಲ್ಲಿ ಮಾತಾಡ್ತಿದ್ದಾಗ ಯೂಶ್ವಲ್ ಆಗಿ ಫಿಲ್ಮ್ ಮೇಕರ್ಸ್ನೆಲ್ಲ ಮನೇಲಿ ಬೈತಾ ಇರ್ತಾರೆ. ಸೊ ಅವ್ರ ತಾಯಿ ಬೈತಾ ಇದ್ರು, ನೀನು ಎಲ್ಲದಕ್ಕೂ ತದ್ವಿರುದ್ಧ ಮಾತಾಡ್ತಿದ್ದೆ ನೀ ಅಂತ. ಸೊ ನನಗೆ ಯೂಶಲಿ ನಾನು ಕತೆ ಮಾಡಿದ್ಮೇಲೆ ವೆಯ್ಟ್ ಮಾಡ್ತೀನಿ ಸ್ವಲ್ಪ ಟೈಟ್ಲ್ಗೆ, ಇಮಿಡಿಯೇಟ್ ಆಗಿ ಸಿಗೋದಿಲ್ಲ, ನಾವು ಓಕೆ ಮಾಡಲ್ಲ. ಸೊ ಅವರು ಬೈದಾಗ ನಾನು ಏನು ಬೈದ್ರು ಅವರು ಅಂತ ಕೇಳಿದೆ. ಅವರು ಏನೇನೋ ಅಂದರು, ಇಲ್ಲ ಅದಲ್ಲ, ಅದು ಇನ್ನೊಂದು ವರ್ಡ್. ಆಮೇಲೆ ಫೈನಲ್ ಆಗಿ ಆ ವರ್ಡ್ ಅದು ಏನದು ಅರ್ಥ ಏನು ಅಂತ ಕೇಳ್ಬಿಟ್ಟು, ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಈ ವರ್ಡ್. ಸೊ ಹಾಗಾಗಿ ಅದನ್ನ ತುಂಬ ಆ್ಯಪ್ಟ್ ಆಗಿದೆ ಕತೆಗೆ ಅಂತ ಹೇಳ್ಬಿಟ್ಟು ಅದನ್ನ ಸೆಲೆಕ್ಟ್ ಮಾಡ್ಕೊಂಡೆ.
ಟೈಟ್ಲ್ ಅವ್ರು ಕೊಟ್ಟಿದ್ದಂಗಾರೆ.
ಹಾಂ, ಅವ್ರ ತಾಯಿ ಕೊಟ್ಟಿದ್ದು ಬೈದು.
ಇವ್ರದ್ದು ಸುಮಂದ್ ಏನು ಕ್ಯಾರೆಕ್ಟರ್?
ಮ್ಯಾಮ್ ಒಂದು ಜಮೀನ್ದಾರ್ ಅವ್ರ ವೈಫ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ತುಂಬ ನಾನು ಆ್ಯಕ್ಚುಲಿ ಮ್ಯಾಮ್ಗೆ ಫಸ್ಟ್ ಕತೆ ಹೇಳಿದಾಗ ಅವರು ಕತೆ ಹೇಳಿಲ್ಲ, ಫೋನ್ ಮಾಡಿದಾಗ ಇಲ್ಲ ನಾನು ಚಿಕ್ಕ ಬ್ಯಾನರ್ ಎಲ್ಲ ಮಾಡಲ್ಲ ಅಂದ್ಬಿಟ್ರು. ಇಲ್ಲ ಅಂದ್ರೆ ಹೊಸಬ್ರು ಸಿನಿಮಾ ಎಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ರು. ನಾನು
ಮೇಡಮ್, ನಿಮ್ದೆಲ್ಲ ತಡ್ಕೋಬೇಕು, ಯಾಕಂದ್ರೆ tadviruddha ಮಾತಾಡ್ತಾ ಇದ್ದಾರೆ.
ಸಾರಿ ಮ್ಯಾಮ್, ಜಸ್ಟ್
ಕರೆಕ್ಟಾಗಿ ಹೇಳ್ಬಿಡಿ ಮೇಡಮ್.
ಸೊ ನಾನೇನಂದೆ ಮ್ಯಾಮ್, ಇಲ್ಲ ಅವ್ರ ತಾಯಿ ತೀರೋಗಿದ್ರು ನಾವು ಶೂಟ್ ಟೈಮಲ್ಲಿ. ಸೊ ಹಂಗಿದ್ರು ಕೂಡ ನಾವೆಲ್ಲ ಲೊಕೇಶನ್ಸ್ ಎಲ್ಲ ಬ್ಲಾಕ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅವರು ಟೈಮ್ ಮಾಡ್ಕೊಂಡ್ ಬಂದರು. ಅದಕ್ಕೆ I am really thank you ma'am. Just sorry if I'm saying it in wrong place, but ಹೌದು, ಆ ಥರ ಏನೋ ಶೀಸ್ ತುಂಬ ಆ ಥರ ಹೆಲ್ಪ್ ಮಾಡಿದ್ದಾರೆ, ಬಂದು ಸಿನಿಮಾ ಮುಗಿಸ್ಕೊಟ್ರು. ಸುಚೇಂದ್ರ ಸರ್ ಕೂಡ ಅಷ್ಟೇ, ನಾನು ಕತೆ ಹೇಳಕ್ ಹೋದಾಗ ತುಂಬ ಭಯ ಆಯಿತು ನನಗೆ. ತುಂಬ ಜನ ಹೆದರ್ಸ್ ಕಳಿಸ್ಬಿಟ್ಟಿದ್ರು ನನಗೆ, ತುಂಬ ಸ್ಟ್ರಿಕ್ಟ್ ಇರ್ತಾರೆ, ಸ್ವಲ್ಪ ಕಷ್ಟ ಅವ್ರ ಜೊತೆ ಸಿನಿಮಾ ಮಾಡೋದು ಅಂತ. ಬಟ್ ಆ್ಯಕ್ಚುಲಿ ಆ ಥರ ಏನು ಅನಿಸಿಲ್ಲ ನನಗೆ. ಅವರಷ್ಟು ಫ್ರೆಂಡ್ಲಿಯಾಗಿ, ಸಾರಿ ಓಪನ್ ಆಗಿ ಮಾತಾಡ್ತಿದ್ದೀನಿ ಅನ್ಸುತ್ತೆ.
ಇಲ್ಲ, ಹೇಳಿ ಹೇಳಿ.
ನನಗೆ ಅದಕ್ಕೆ ಪ್ರೆಸ್ಸಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಭಯ ನನಗೆ, ಯಾಕಂದ್ರೆ ಪ್ಲಾನ್ ಮಾಡ್ಕೊಂಬರಲ್ಲ ನಾನು, ಏನಿದೆಯೋ ಅದನ್ನ ಮಾತಾಡ್ಬಿಡ್ತೀನಿ.
ಕರೆಕ್ಟಾಗಿದೆ ಸರ್, ಮಾತಾಡ್ತಾರೆ.
ಕರೆಕ್ಟ್ ಆಗಿದೆ ಸರ್, ನಿಮಗೆ ಕರೆಕ್ಟ್ ಆಗಿರುತ್ತೆ ಸರ್, ಆಮೇಲೆ ನನಗೆ ಇಟ್ಕೊಂಡು. ಸೊ ಆ ಥರ ಸರ್ ತುಂಬಾ ಕಂಫರ್ಟಬಲ್ ಆಗಿದ್ರು. ಆಕ್ಚುಲಿ ತುಂಬಾ ಈ ತರ ಆಕ್ಟರ್ಸ್ ಇದ್ದಾಗ ನಮ್ಗೆ ಏನಾಗ್ಬಿಡುತ್ತೆ, ಡೈರೆಕ್ಟರ್ಸ್ಗೆ ನಾನು ಎಂತ ಡೈರೆಕ್ಟರ್ ಅಂದ್ರೆ ಆಕ್ಟರ್ಸ್ಗೆ ಆಕ್ಟ್ ಮಾಡಿ ತೋರ್ಸಲ್ಲ ನಾನು. ನಾನೇನ್ ನಂಬ್ತೀನಿ ಅಂತಂದ್ರೆ ಒಂದು ಡೈರೆಕ್ಟರ್ ನನಗೆ ಏನ್ ಬೇಕು ಅಂತ ಮಾತ್ರ ಹೇಳ್ಬೇಕು, ನಾನು ಹೇಗ್ ಬೇಕು ಅಂತ ಅವ್ರ ಕೈಯಿಂದ ಎಕ್ಸ್ಟ್ರಾಕ್ಟ್ ಮಾಡ್ಬೇಕು ಅದು.
ಸೊ <clears throat> Vinod sir ಹೇಳ್ದಂಗೆ, he did approach me, he called me, and <laughs> ಆ ಥರ ನಾನೇನು ಹೇಳಲಿಲ್ಲ ಈ ಥರ ನ್ಯೂ ಕಮರ್ ಜೊತೆ ಕೆಲಸ ಮಾಡಲ್ಲ ಅಂತ. Because I actually ನನಗೆ it's the opposite. ನಾನು ಯಾವಾಗಲೂ I'll be waiting for some new scripts, excellent scripts, and script I was really amazed because I thought it was brilliant. ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ I said, sir, ನಿಮ್ಗೆ ಎಷ್ಟು ದಿನ ಬೇಕು ಶೂಟಿಂಗ್ ಅಂತ. So he said it's almost a month and we'll be shooting in Sakleshpur. So I was really excited. ತುಂಬ ಖುಷಿ ಆಯಿತು ನನಗೆ to hear the script, and I wanted to work. And of course ಅವ್ರು when he mentioned ಈ ಥರ ಸುಚೇಂದ್ರ ಸರ್ ಇರ್ತಾರಂತ ಹೇಳಿದಾಗ, I was really happy because we have worked before. ನಾವು we have worked in a movie or two before, no sir? ಮಾಡಿದ್ದೀರಲ್ಲ. So I was really looking forward to working with him also because he's a brilliant actor. And of course ಈ ಶೂಟ್ ಎಲ್ಲ ಶುರು ಆದಾಗ I enjoyed every day of it because every day I was looking forward to the scenes. ತುಂಬ ಎಕ್ಸೈಟಿಂಗ್ ಸೀನ್ಸ್ ಇರುತ್ತೆ. I mean, and not only just the scenes, even you don't know what to expect because he has a brilliant mind. ಅವ್ರು ತುಂಬ ಅಂಡರ್ ಪ್ಲೇ ಮಾಡ್ತಾ ಇದ್ದಾರೆ, but actually he's a brilliant director and camera work is excellent and he's multi talented. So I was like, I don't know ನೀವು ಯಾಕೆ ಇಷ್ಟು ವರ್ಷ ವೇಸ್ಟ್ ಮಾಡಿದ್ದೀರಾ, you should been here before this ಅಂತ, <laughs> because ಈ ಥರ ಒಳ್ಳೆ ಸ್ಕ್ರಿಪ್ಟ್ಸ್ ಎಲ್ಲ ಸಿಗ್ಬೇಕಂದ್ರೆ we are all very lucky. And yes, and of course, shooting ನಡೆಯುವಾಗ I met a lot of other wonderful actors like Aishwarya and Pooja and all. We worked together and we had a great time. And ನಾನು I don't want to talk too much about the script because I feel it's one of those scripts ಅದು ನೀವು ಪಿಕ್ಚರ್ ನೋಡ್ಬೇಕು. ಯಾಕಂದರೆ ನಾನು you can't ಒಂಥರ ಸ್ಟೋರಿ ಹೇಳಕ್ ಹೋಗಾಗ you can't tell the story, it's something that you have to watch because every scene reveals something else. So it's just one of those movies, but it's a brilliant script and ನನಗೆ ತುಂಬ ಖುಷಿ ಆಯಿತು to be part of this film, and I am waiting, to be honest, for the release. And I'm 100% sure everybody here will enjoy the film. So thank you.
ಈ ಸ್ಕ್ರಿಪ್ಟಲ್ಲಿ ನಿಮ್ಗೆ ಇಷ್ಟ ಆಗಿದ್ದು ಏನು?
Script is ಒಂಥರ it's got a lot of mystery ಇದೆ ಆ್ಯಂಡ್ Not only that, ನಿಮಗೆ ಅವರು ಇವರು ವಿನೋದ್ ಸರ್ ಹೇಳ್ದಂಗೆ ನಿಮಗೆ ಲಾಸ್ಟಲ್ಲಿ you will still have a question. ನೀವು ಅಲ್ಲೇ ಕೂತಿರ್ತೀರಾ ಸೀಟಲ್ಲಿ, you will be like you want more answers ಥರ, that kind of a script. So it's one of those things that ನೀವು ಮನೆಗೆ ಹೋದ್ಮೇಲೂ ಥಿಂಕ್ ಮಾಡ್ತಾ ಇರ್ತೀರಾ, and it's one of those scripts. It's fantastic. It keeps lingering on. So I like everything about the script, to be honest. ಎಲ್ಲ ಕ್ಯಾರೆಕ್ಟರು ತುಂಬ ಚೆನ್ನಾಗಿದೆ, and it's one of those scripts that you need each character ಅದನ್ನು ಫುಲ್ಫಿಲ್ ಮಾಡೋಕ್ಕೆ. All characters are important, and ತುಂಬ ಚೆನ್ನಾಗಿ he has shot the film and taken the story very well. So it's everything about the script.
ನಿಮ್ಮದು ಶೇಡ್ಸ್ ಏನೋ ಬರುತ್ತೆ ಅದರಲ್ಲಿ?
ಇದೆ, ನಂದು ಒಂದೆರಡು ಶೇಡ್ಸ್ ಇದೆ. <laughs> ಸೊ ನೀವು when you see her, you will think one thing, but there is another shade to her also.
ವಿರುದ್ಧ ತದ್ವಿರುದ್ಧ.
Sorry.
ವಿರುದ್ಧ ತದ್ವಿರುದ್ಧ.
<laughs> So thank you very much.
Start ಆಗಿದೆ ಕನ್ನಡ ಇಂಡಸ್ಟ್ರಿಗೆ ಭಾಳ. ಯಾಕಂದ್ರೆ ಎರಡು ಸಿನಿಮಾ ಹಿಟ್ಟಾಗಿದೆ, ಭಾಳ ಖುಷಿ ಆಗ್ತಾ ಇದೆ. ಥಿಯೇಟ್ರಿಗೆ ಜನ ಬರಲ್ಲ ಅಂತ ಇದ್ರು, ಒಳ್ಳೆ ಸಿನಿಮಾ ಕೊಟ್ಟರೆ ಜನ ಬಂದೇ ಬರ್ತಾರೆ. ನಮ್ಮ ಕನ್ನಡಿಗರು ಯಾವತ್ತೂ ನಮ್ಮ ಪ್ರೇಕ್ಷಕರು ನಮ್ಮನ್ನು ಬಿಟ್ಕೊಟ್ಟಿಲ್ಲ, ಅದಕ್ಕೆ ದಾಖಲೆಗಳೇ ಇದೆ ಸುಮಾರು ವರ್ಷಗಳಿಂದ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿನ್ನೆ ಇವತ್ತು ತಡವಾಗಿ ಬಂದಿದ್ದು ಫಸ್ಟ್ ಕ್ಷಮಿಸ್ಬಿಡಿ. ನಾನು ಯಾವ ಪ್ರೆಸ್ ಕಾನ್ಫರೆನ್ಸ್ಗೂ ತಡವಾಗಿ ಬಂದಿಲ್ಲ ವಾಸು ಸರ್,
Yes sir, correct.
10 ನಿಮಿಷ ಮುಂಚೆ ಇರ್ತಾ ಇದ್ದೆ. ಕಾರಣ, 6 ನಿರ್ಮಾಪಕರು ಬಂದಿದ್ರು, 6 ನಿರ್ಮಾಪಕರು ಆಡಿಯೋ ಅಗ್ರಿಮೆಂಟ್ ಆಗಬೇಕಾಗಿತ್ತು. ಒಂದೇ ದಿನ 6 ನಿರ್ಮಾಪಕರು ಅಗ್ರಿಮೆಂಟ್ ಮಾಡಿ ಬಂದಿದ್ದೇನೆ. ಅದೊಂದು ಸಂತೋಷದ ಸುದ್ದಿ. ಜೊತೆಗೆ ನಿನ್ನೆ ನಮ್ಮ ಡಿಜಿಟಲ್ ಹೆಡ್ ನಮ್ಮ ಆಫೀಸಲ್ಲಿ ಚೇತನ್ ಅಂತಿದ್ದಾನೆ, ಸಾಹೇಬ್ರಿಗೆ ಗೊತ್ತು, ಆ ಹುಡುಗ ಭಾಳ ಆಕ್ಟಿವ್ ಆಗಿರ್ತಾನೆ. ನಿನ್ನೆ ಒಂದು 4 ಸಿನಿಮಾ ಸೈನ್ ಮಾಡಿದ್ಮೇಲೆ ಬೋರ್ಡ್ ಮೀಟಿಂಗಲ್ಲಿ ಒಂದು ಮಾತು ಹೇಳ್ದ ಹುಡುಗ, ಸರ್ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಯಾರು ಗೌರವ ಕೊಡ್ತಾ ಇಲ್ಲ ನಿರ್ಮಾಪಕರಿಗೆ ಅಂತ. ಯಾಕಪ್ಪ ಈ ವಿಷಯ ಹೇಳ್ತೀಯ, ಯಾರು ಕೊಡ್ತಾ ಇಲ್ಲ ಅಂದೆ. ಇಲ್ಲ ಸರ್, ಅಫ್ಕೋರ್ಸ್ ಡಿಸ್ಟ್ರಿಬ್ಯೂಟರ್ ಹತ್ರ ಹೋದ್ರೆ ಆ ಕಷ್ಟಗಳು ಗೊತ್ತೇ ಇದೆ, OTT ತಗೊಳ್ತಾ ಇಲ್ಲ, OTT picture ಆಗ್ತಾ ಇಲ್ಲ. ಉದಾಹರಣೆ ಬಾಬು ಇಲ್ಲೇ ಇದೆ, ಸಾಕಷ್ಟು ಪ್ರಯತ್ನ ನಾವೇ ಮಾಡಿದ್ದು ಕೂಡ ನಮ್ಮಲ್ಲೇ ಇದ್ದು ಕೂಡ ಹಾಕಕ್ಕಾಗ್ತಾ ಇಲ್ಲ. ಅದು ಬಿಟ್ಟು ಸ್ಯಾಟಲೈಟ್ ಇಲ್ವೇ ಇಲ್ಲ, ಥಿಯೇಟರ್ ದುಡ್ಡು ಕಟ್ಬಿಟ್ಟು ಪರಿಸ್ಥಿತಿ ನಾವು ಪರಿಸ್ಥಿತಿಲಿ ಇದ್ದಾರೆ ನಿರ್ಮಾಪಕರು. ಅದು ಬಿಟ್ಟು ಕೆಲವು ಆಡಿಯೋ ಸಂಸ್ಥೆಗಳು, ಇದನ್ನ ಹೇಳಲೇಬೇಕು ನಾನು, ಬಿಡಿ ವ್ಯವಹಾರ ಅದು ಬಂದಾಗ ಗೌರವ ಕೊಟ್ಟು ಮಾತಾಡ್ತೀರಿ, ಹಾಡುಗಳು ಕೇಳ್ತೀರಿ, ನಮ್ಗೆ ಇನ್ನೇನು ಬೇಕಾಗಿಲ್ಲ ಸರ್ ಅಂತ. ಯಾವುದೇ ಆಡಿಯೋ ಸಂಸ್ಥೆ ಆಗಿರಲಿ, ಫಸ್ಟು ನಿರ್ಮಾಪಕರಿಗೆ ಗೌರವ ಕೊಡ್ರಿ.
ಕಳಕಳಿಯಿಂದ ಕೇಳ್ಕೊತೀನಿ, ನೀವು ಇವತ್ತು ಏನೇ ಇದ್ರೂ ಕೂಡ ನಿರ್ಮಾಪಕರಿಂದ ಬೆಳೆದಿರೋದು. ಅದನ್ನು ಮಾತ್ರ ನಾನು ಓಪನ್ ಆಗಿ ಹೇಳ್ತೀನಿ. ನಾನು ಇವತ್ತು ತುಂಬ ದುಃಖ ಆಯ್ತು ನನಗೆ ಆ ಮಾತು ಕೇಳಿದಾಗ. ನಾವು ತೊಗೊಂತೀವೋ ಬಿಡ್ತೀವೋ ಅದು ಬೇರೆ ವಿಷಯ. ಬಂದಾಗ ಅವ್ರನ್ನ ಒಳ್ಳೆ ರೀತಿಲಿ ಮಾತಾಡಿ, ಸಿನಿಮಾಲ್ ಆಡಿದ್ಯಾ, ಹೆಂಗಿದೆ, ಏನು ಅಂತ ಕೇಳಿ, ಆಗುತ್ತೋ ಬಿಡುತ್ತೋ ವ್ಯವಹಾರ ಅದು ಬೇರೆ ವಿಷಯ, secondary. But first give the respect to the producer. I request all the audio companies to do this. So anyway, Lahari ಇವತ್ತುವರೆಗೂ ನಾವು ಆ ಕೆಲಸ ಮಾಡಿಲ್ಲ. ಗೌರವ ಕೊಡ್ತೀವಿ, ನಮ್ಮ ಕೈಲಾಗಿದ್ದು ಮಾಡೇ ಮಾಡ್ತೀವಿ. ಅದು ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತಲ್ಲ, ಮಾಡ್ತಾ ಬಂದಿದ್ದೀವಿ, ಎಲ್ಲರಿಗೂ ಗೊತ್ತೇ ಇದೆ, ಎಲ್ಲ ಪತ್ರಿಕಾ ಮಿತ್ರರಿಗೂ. ಸೊ ಆ ದಾಖಲೆಯನ್ನು ನಾವು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ತದ್ವಿರುದ್ಧ ಸಾಹೇಬ್ರೆ, ವಿರುದ್ಧ ಆಗಿಬಿಟ್ಟಿದೆ, ಭಾಳ ಕಡೆ ವಿರುದ್ಧ ಆಗಿದೆ. ಸೊ ತದ್ವಿರುದ್ಧ ಆಗಲೇಬೇಕು ಇವಾಗ ಇಂಡಸ್ಟ್ರಿ. ಒಳ್ಳೆ ದಿನಗಳು ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟ್ರೈಲರ್ ನೋಡಿದೆ ನಾನು, it's a wonderful subject also. ಮುರಳಿಯವ್ರು ನನಗೆ ಹಳೆಯ ಸ್ನೇಹಿತರು, ಸಬ್ಜೆಕ್ಟು ಚೆನ್ನಾಗಿದೆ. ಒಂದೇ ಒಂದು ಹಾಡಿದೆ ಅಂತ ಹೇಳಿದ್ರು, ಇನ್ನು ಹಾಡು ಕೇಳಿಸಿಲ್ಲ ಅವರು, ಅದು ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ.
ಹಾಡೇ ಇಲ್ಲ ಅಂದರು.
ಒಂದು ಏನೋ ಬ್ಯಾಕ್ಗ್ರೌಂಡಲ್ಲಿ ಬರುತ್ತೆ ಅಂತ ಹೇಳಿದ್ರು. Anyway, not a issue. ಆದ್ರೂ ಏನು ಸರ್, ಹಾಂ, ಪ್ರಮೋಷನ್ಸ್ ಆಗಿದೆ ಅಂತ ಹೇಳಿದ್ರು. ಎನಿವೆ, ನಾವು ಬಿಡುಗಡೆ ಮಾಡ್ತೀವಿ. I wish you all the best sir. Complete ಟೀಮ್ಗೆ ಒಳ್ಳೇದಾಗಲಿ. ಮತ್ತೆ ನಾನು ತಡವಾಗಿ ಬಂದು ಕ್ಷಮೆ ಇರಲಿ. ಸರಸ್ವತಿ ಪುತ್ರರು ಸಾಹೇಬ್ರಿದ್ದಾರೆ, ಅವ್ರ ಮಾತು ಕೇಳಲಿಕ್ಕೆ ನಾನು ರೆಡಿ ಇದ್ದೀನಿ. ದಯಮಾಡಿ ಮಾತಾಡಿ ಸರ್. ನಿಮ್ಮ ಮುಹೂರ್ತಕ್ಕೆ ಬಂದಿಲ್ಲ, ಅದಕ್ಕೂ ಕ್ಷಮೆ ಕೊಡ್ತಾ ಇದ್ದೀನಿ. I wish you all the best sir. Thank you, ನಮಸ್ಕಾರ.
ನಮಗೆ ಕಥೆ ಹೇಳಿದಾಗ ಅಥವಾ ಕೆಲಸ ಮಾಡಿದಾಗ ಇದ್ದಂಥ ಆ ಧಾವಂತ ಇಲ್ಲ. ಕೈ ನಡುಗ್ತಿದೆ, ಹೃದಯ ಸ್ವಲ್ಪ ಹೆಚ್ಚು
ನನಗೇನು ಪತ್ರಿಕಾ ಮಿತ್ರರು 50 ವರ್ಷದಿಂದ ನೋಡಿದೆ, ನಂಗೆ ಇವತ್ತು ಅದೇ ಗೌರವ, ಅದೇ ನಡ್ಕ ನನಗೂ ಇದೆ.
ಡೌಗುಡ್ತ ಡೌಗುಡ್ತ ಇಲ್ಲ, ಅದು ಗೌರವದ ನಡುಗೆ, ಗೌರವದ ಆ ನಡುಕ ಗೌರವದ್ದು. ಬಹಳ ಒಳ್ಳೆ ಮಾತುಗಳನ್ನು ಲಹರಿ ಸಾಹೇಬರು ಹೇಳಿದ್ರು. ಗೌರವ ಬಹಳ ಮುಖ್ಯವಾಗಬೇಕು. ಕಥೆಯನ್ನು ತುಂಬ ಗೌರವಯುತವಾಗಿ ನಿರ್ದೇಶಕರು ಮಾಡಿಕೊಂಡಿದ್ದಾರೆ. ನಿರ್ಮಾತೃ ಇದು ಹೊಸ ಚಿಗುರು ಹಳೆ ಬೇರು, ಅದರ ಸಮ್ಮಿಶ್ರಣ ಇದು. ಸಿದ್ಧ ಸೂತ್ರಗಳನ್ನು ಪಕ್ಕಕ್ಕಿರಿಸಿ ಮಾಡಿದಂಥ ಸಿನಿಮಾ. ಭಿನ್ನ ಅಂತ ಮೊದಲೇ ನಾವು ಅಂದ್ಕೊಂಡಿದ್ದು ಈ ಕಾರಣಗಳಿಗಾಗಿ. ಭಿನ್ನ ಅಷ್ಟೆಲ್ಲ ವಿಭಿನ್ನ ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಚಿತ್ರ ಮಾಡೋದೇ ಯಾವುದಾದ್ರೂ ಒಂದರ ಶ್ರೇಯಕ್ಕಾಗಿ ಅಂತ. ಇದು ಶ್ರೇಯಕ್ಕಾಗಿ ಮಾಡಿದ ಚಿತ್ರವೇ ಅಲ್ಲ. ಅವರು ಕಥೆಯನ್ನ ಅಂದರೆ ಶುದ್ಧ ರೂಪದಲ್ಲಿ, ಎಷ್ಟೋ ಜನರು ಸಿದ್ಧ ಹಸ್ತರಿರ್ತಾರೆ, ಈ ನಿರ್ದೇಶಕರು ಶುದ್ಧ ಹಸ್ತರಿದ್ದಾರೆ.
ರೆಕಾರ್ಡಿಂಗ್ ನಿಂತ್ಕೊಳ್ಳಿ ಬಿಡು.
ತಾವು ಚಿತ್ರವನ್ನು ಹೇಗೆ ಗೆಲ್ಲಿಸಬೇಕು ಎಲ್ಲ ತಂತ್ರಗಾರಿಕೆ ಗೊತ್ತಿದೆ. ಆದರೆ ಅಂಥ ಯಾವ ತಂತ್ರವನ್ನು, ಸಿನಿಮಾ ತಂತ್ರವನ್ನಷ್ಟೇ ಅಳವಡಿಸ್ಕೊಳ್ಳಲಾಗಿದೆ, ಮಿಕ್ಕ ಯಾವ ತಂತ್ರವನ್ನು ಮೆರೆಯಲಾಗಿಲ್ಲ. ಅದು ಬಹಳ ಪ್ರಧಾನ. ಮತ್ತೆ ಹೇಳಿದ ಉಳಿದ ಮಾತುಗಳೇನು ಅಂತ ಹೇಳಿದ್ರೆ, ವೇದಾಂತವಾಗಲಿ ಸಿದ್ಧಾಂತವಾಗಲಿ ಸಾಮಾನ್ಯವಾಗಿ ಎಲ್ಲರೂ ಹೇರುವ ಕೆಲಸ ಮಾಡ್ತೇವೆ. ಆದರೆ ಹೇಳುವ ಕೆಲಸ ಮಾಡಿ ಜಿಜ್ಞಾಸೆ ಮೂಡಿಸುವಂಥ ಕೆಲಸವನ್ನ ಕಥೆಯ ಮುಖಾಂತರ ಮಾಡಿದ್ದಾರೆ ನಿರ್ದೇಶಕರು. ಅದು ಬಹಳ ಮುಖ್ಯ ಅಂತ ಅನಿಸಿದೆ ನನಗೆ. ಇಲ್ಲಾಂತಂದ್ರೆ ಲಹರಿ ಸಾಹೇಬ್ರಂತವ್ರು ಅದನ್ನು ನೋಡಿ ಚೆನ್ನಾಗಿ ಅದು ಒಪ್ಕೊಳ್ಳೋ, ಸಾಮಾನ್ಯವಾಗಿ ಹಾಗೂ ಒಪ್ಕೊಳ್ಳುವಂಥ ಪ್ರಭೃತಿಯೇ ಅಲ್ಲ. ನೋಡಿದ ನಂತರ ಇದು ಚಂದ, ಇದು ಹೌದು, ಇದು ಒಪ್ಪಿತ ಅಂತ ಹೇಳುವಂಥ ಮಾತುಗಳಿಗೆ ಹಿರಿಯರಿದ್ದಾರೆ ಅಂತಂದ್ರೆ ಪ್ರಾಯ ಅವರು ಮಾಡಿದಂಥ ಕಥೆ ಮತ್ತು ಅದರ ಎತ್ತರ, ಅದರ ಏಳಿಗೆ, ಅದರ ಔನ್ನತ್ಯ ಅದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗುತ್ತೆ. ಇನ್ನು ಯಾರು ಅಭಿನಯದ ಮಾಗುವಿಕೆ ಆಗಿರುತ್ತೆ ಅಂಥವ್ರ ಜೊತೆ ನಟಿಸಬೇಕಾದಾಗ ಒಂದು ಸುಖ. ಅದೆಂಥ ಸುಖ ಅಂತ ಹೇಳಿದ್ರೆ, ಅವರು ಕ್ಷೇತ್ರಜ್ಞರೂ ಆಗಿರ್ತಾರೆ, ಸೂಕ್ಷ್ಮಜ್ಞರೂ ಆಗಿರ್ತಾರೆ, ಸೂಕ್ಷ್ಮಗಳು ಗೊತ್ತಿರುತ್ತೆ. ಹಾಗಾಗಿ ಜೊತೆ ಕೆಲಸ ಮಾಡ್ತಿರ್ಬೇಕಾದಾಗ ನನಗೆ ಬಹಳ ಇಷ್ಟವಾದದ್ದೇನು ಅಂತಂದರೆ, ಅವ್ರು ಏನು ಬಯಸಿದ್ದಾರೆ ಅದಕ್ಕೆ ವಿಸ್ತರಣೆಯಾಗಿ ಏನು ಮಾಡ್ತಾ ಹೋಗಬೇಕು ಅಂತ ಅನಿಸ್ತು. ನನಗೆ ಸಹ ಪಯಣಿಗರಾಗಿ ಅದ್ಭುತವಾಗಿ ಮೇಡಮ್ನವರು ಒಳ್ಳೆ ಕೆಲಸವನ್ನು ಮಾಡಿದ್ರು. ಅದಲ್ಲದೆ ಪರಸ್ಪರ ಮಾತಾಡ್ಕೊಳ್ತಾ ಮಾತಾಡ್ಕೊಳ್ತಾ ಸಿದ್ಧಸೂತ್ರಗಳನ್ನ ಬದಿಗಿರಿಸಿ ನಿಜವಾಗಿಯೂ ಸಿನಿಮಾ ಕಾಳಜಿ ಇಟ್ಟುಕೊಂಡು ಹೇಗೆ ರಂಗವನ್ನು ರಂಗದ ಉದ್ಧಾರಕ್ಕಾಗಿ, ರಂಗದ ಔನ್ನತ್ಯಕ್ಕಾಗಿ ಕೆಲಸ ಮಾಡ್ತಲೇ ಹೋಗ್ಬೋದು ಅನ್ನೋದ್ರ ಬಗ್ಗೆ ದೀರ್ಘವಾದ ಚರ್ಚೆ ಮಾಡಿದ್ರು. ಅಂದರೆ ಹಿರಿತನ ಅನ್ನೋದು ಕೇವಲ ವಯಸ್ಸಿನ ಆಧಾರದಲ್ಲ, ಯೋಚನಾ ಲಹರಿ ಇದೆಯಲ್ಲ, ಆಲೋಚನಾ ಕ್ರಮ ಇದೆಯಲ್ಲ, ಅದರಲ್ಲೂ ಸಹ ಹಿರಿತನವನ್ನು ಮೆರಿಬೇಕಾಗುತ್ತೆ ಅನ್ನೋದನ್ನ ಇಂಥವರಿಂದ ಕಲಿಬೇಕಾಗುತ್ತೆ. ನೋಡಿ, ಮೇಡಮ್ನವರು ಅಂಥ ಕೆಲಸವನ್ನು ಒಂದು 20 ದಿನಗಳ ಪರ್ಯಂತ ನಾವೇನು ಕೆಲಸ ಮಾಡ್ತಾ ಹೋದ್ವಿ. ಆಗ ಮಧ್ಯದಲ್ಲಿ ಸಿಕ್ಕಂಥ ಸಮಯವನ್ನೆಲ್ಲ ಈ ಚಿತ್ರಕ್ಕಾಗಿ ನಾವು ಹೇಗೆ ದುಡಿಬಹುದು. 4 ಗಂಟೆಗೆ ಅಂತ ಹೇಳಿದ್ರೆ 3:45ಕ್ಕೆ ಅವರು ಹಾಜರಿದ್ದರು. ಅದರರ್ಥ ಸಮಯ ಪರಿಪಾಲನೆ ಅಷ್ಟೇ ಅಲ್ಲದೆ ತಾವು ತಮ್ಮನ್ನು ತಾವು ಸಮರ್ಪಣಾ ಭಾವದಿಂದ ಹೇಗೆ ದುಡಿಸಬಹುದು, ರಂಗದ ಔನ್ನತ್ಯಕ್ಕೆ, ರಂಗದ ಏಳಿಗೆಗೆ ನಾವೇನೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ನಿರಂತರವಾಗಿ ಚರ್ಚೆ ಮಾಡಿದ್ದು ನನಗೆ ತುಂಬ ಸಂತೋಷ ಅನ್ನಿಸ್ತು. ಅಂದರೆ ಆ ಕಾಲದಲ್ಲಿ ನಾವು ನೋಡ್ಕೊಳ್ಳೇ ಬಂದಿದ್ದೇವೆ, ಅವರು ಎಂತೆಂಥ ದಿಗ್ಗಜರ ಜೊತೆಯಲ್ಲಿ ಕೆಲಸ ಮಾಡಿ ಈಗಲೂ ಅವರು ಹೇಳುವಂಥದ್ದು ಏನು ಅಂದರೆ, ನಾನು ಹೊಸ ಚಿತ್ರಗಳಿಗೆ ಅಥವಾ ಹೊಸ ಕಥೆಗಳಿಗೆ ನನ್ನನ್ನು ಯಾವಾಗಲೂ ಒಡ್ಕೊಳ್ತೀನಿ, ನಾನು ತೆರೆದ ಮನದಿಂದ ಅದಕ್ಕೆ ಸ್ಪಂದಿಸ್ತೀನಿ ಅಂತ ಹೇಳೋ ಮಾತಿದೆಯಲ್ಲ, ಅದು ನಿಜವಾದ ಅರ್ಥದಲ್ಲಿ ಎಲ್ಲರಿಗೂ ಮಾದರಿ ಮತ್ತು ಪ್ರೇರಣಾದಾಯಿ ಅಂತ ಅನ್ಸುತ್ತೆ. ಇನ್ನು ನೀವೊಬ್ಬರೇ ಯಾವಾಗಲೂ ಚಪ್ಪಾಳೆ ತಟ್ತಿರಲ್ಲ, ಯಾಕೆ? ತಿಂಡಿ ಹೊರಗಿದೆ. ಹಿರಿಯ ಕಲಾವಿದರು ಅವರೆಲ್ಲರೂ ಆ ಸ್ಪಂದನೆ ನಮಗೆ ನಿಜವಾಗಿಯೂ ಇತರರಿಗೂ ಒಂದು ಪ್ರೇರಣಾದಾಯಿ. ಇಲ್ಲಿ ನಿರ್ದೇಶಕರ ಜಾಣ್ಮೆ ಎಂಥದ್ದು ಅಂತ ಹೇಳಿದ್ರೆ, ಸ್ವತಃ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿದಂಥವ್ರು. ಅವರು ಹೇಳಿದ್ರು, ನಾನು ಸ್ವಲ್ಪ ದುರ್ಲಭ ಅಥವಾ ಕಷ್ಟವಾಗಬಹುದು ಕೆಲಸ ಮಾಡೋದು ಅಂತ. ಯಾರ್ಯಾರು ಯಾವ್ಯಾವ ಕಾರಣಕ್ಕಾಗಿ ಇಂಥ ಎಲ್ಲ ಹರಿಗಿ ಬಿಡ್ತಾರೋ ಅಥವಾ ಯಾವ ಕಾರಣಕ್ಕಾಗಿ ಹಾಗೆಲ್ಲ ಅವರು ಪೂರ್ವಗ್ರಹ ಪೀಡಿತರಾಗಿರ್ತಾರೆ ಹೇಳೋಕ್ಕಾಗೋಲ್ಲ. ಅದು ಒಂದು ಅದು ಒತ್ತೊಟ್ಟಿಗಳು ಇಲ್ಲಿ. ಆದರೆ ಇನ್ನೊಂದು ಭಾಗ ಏನು ಅಂತ ಹೇಳಿದ್ರೆ, ಕಥೆಯನ್ನ ನಾವು ಪರಸ್ಪರ ಮಾತಾಡ್ಕೊಂಡ ದಿನದಿಂದಲೂ ಗುಣಗಾನವನ್ನೇ ಮಾಡಬೇಕು ಅಂತ ಅನ್ಸುತ್ತೆ. ಸಾಮಾನ್ಯವಾಗಿ ಮುಖಸ್ತುತಿ ಮಾಡ್ತೇವೆ, ಮಾಧ್ಯಮ ಇದೆ, ಜನರಿಗೂ ತಲುಪಲಿ, ಸಿನಿಮಾ ಒಂದಿಷ್ಟು ನಾವು ಏನೋ ನಿಗೂಢವಾದ ಏನೋ ರಹಸ್ಯಾತ್ಮಕವಾದ ಹೇಳ್ತಿದ್ವಿ, ಆ ಥರದ್ದೆಲ್ಲ ಕುತೂಹಲ ಕೆಳಸೋಕೆ ಬೇಕಂತ ಮಾತನಾಡ್ತೇವೆ. ಆದರೆ ನಿರ್ದೇಶಕರು ನಿಜಾದ ಅರ್ಥದಲ್ಲಿ ಜಾಣ್ಮೆಯನ್ನು ಮೆರೆದಿದ್ದಾರೆ. ಯಾವ ರೀತಿ ಅಂದರೆ ಪ್ರಸ್ತುತಿಯ ಜಾಣ್ಮೆ ಅಲ್ಲ ಅದು, ಅವರಲ್ಲಿ ಇರಬಹುದಾದ ಬೌದ್ಧಿಕ ಔನ್ನತ್ಯದ ಜಾಣ್ಮೆಯನ್ನು ಇದರಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅದು ಬಹಳ ನವಿರು, ಅದಕ್ಕೆ ಇರಬಹುದಾದಂಥ ಚೌಕಟ್ಟಿದೆಯಲ್ಲ, ಅಂದರೆ ಆವರಣದ ಅನಾವರಣ ಆಗಿದೆ. ನಿರ್ದೇಶಕರು ಆ ಮಟ್ಟಕ್ಕೆ, ಅಂದರೆ 10 ವರ್ಷಗಳ ಕೆಲಸ ಮಾಡಿಲ್ಲ ಅಂತಂದ್ರೆ ಬಹಳ ಒಳ್ಳೇದು ಮಾಡಿದ್ರಿ ನೀವು ಅಂತ. ಒಂದು ದಶಕದ ಪರ್ಯಂತ ಯಾವುದು ಕ್ರೋಢೀಕೃತವೋ, ಯಾವುದು ಸಂಗ್ರಹವಾಗಿದೆಯೋ ಅದೆಲ್ಲವನ್ನು ಚಿತ್ರದ ಮುಖಾಂತರ ಹರಿಬಿಡ್ತಾರೆ. ಪ್ರಾಯ ಮುಂದಿನ ಚಿತ್ರ ಮಾಡಬೇಕಾದಾಗ ಅನೇಕ ಆ ಥರದ ಅಪಸವ್ಯಗಳು ಕಾಣಬಹುದು. ಅಂದರೆ ಮಾಡಿದ್ದನ್ನೇ ಮತ್ತೆ ಪುನರಾವರ್ತನೆ ಆಗ್ಬೋದು, ಅಥವಾ ಮತ್ತೆ ಪುನರ್ಮನಕ್ಕೋಸ್ಕರ ಅಂತ ಇದನ್ನು ಮಾಡಿದ್ದ ಈ ತಂತ್ರಗಾರಿಕೆಯನ್ನು ಮತ್ತೆ ಹೂಡಿ ಮಾಡಬಹುದು. ಆ ಥರದ್ದೆಲ್ಲ ಒಂದು 10 ವರ್ಷಗಳ ಪರ್ಯಂತ ಅವ್ರ ಕೆಲಸ ಅಂತ ಅನ್ಸುತ್ತೆ. ಇತರರು ಕಲೆಗಾರರು ಅಥವಾ ಅವರು ಅಭಿನಯ ಚತುರರು ಅಲ್ಲದೆ ಹೋಗಿದ್ರು ಸಹ ಅವರಿಂದ ಕೆಲಸ ತೆಗೆಯೋದ್ರ ಬಗ್ಗೆ ಹೇಳಿದ್ರಲ್ಲ, ಅದನ್ನ ಈ ಎಲ್ಲ ಇಷ್ಟು ಹೆಣ್ಣು ಮಕ್ಕಳು, ಮಾತೆಯರು, ನಿರ್ಮಾತರು ಸಹ ಅವರು ಜೊತೆಗಿದ್ದವರು, ಅವರೆಲ್ಲರಿಂದ ಒಳ್ಳೆಯ ಕೆಲಸವನ್ನು ತೆಗೆದಿದ್ದಾರೆ. ಅಂದ್ರೆ ಅವರು ಸ್ವತಃ ಛಾಯಾಗ್ರಾಹಕರಾಗಿದ್ದರಿಂದ ಏನು ಬೇಕು, ಸಂಕಲನಕ್ಕೆ ಎಷ್ಟು ಬೇಕಾಗಿತ್ತು ಮತ್ತೆ ವ್ಯವಕಲನ ಹೇಗಾಗಬೇಕು ಅನ್ನೋದು ಮೊದಲೇ ಗೊತ್ತಿದ್ದರಿಂದ ಚಿತ್ರಕ್ಕೆ ಬೇಕಾದಂಥ ಬಹಳ ದೊಡ್ಡ ಶಕ್ತಿ ಅದು ಅಂತ ಅನ್ಸುತ್ತೆ. ಚಿತ್ರಕ್ಕೆ ಆ ಬಗೆಯ ಸಾಮರ್ಥ್ಯ, ಆ ಶಕ್ತಿಯೂ ಇದೆ.
ನಮಸ್ಕಾರ. ಅವ್ರು ಹೇಳ್ದಂಗೆ ಇದು ನನ್ನ ಮೊದಲನೇ ಮೂವಿ. ನಾನು ಸೆಟ್ಟಿಗೆ ಬಂದಾಗ ನಾನೇನು ಎಕ್ಸ್ಪೆಕ್ಟೇಷನ್ ತೊಗೊಂಡೇ ಬಂದಿಲ್ಲ, ಯಾಕಂದರೆ ನನಗೆ ಯಾವುದೇ ಬ್ಯಾಕ್ಗ್ರೌಂಡ್ ಇದ್ರದ್ದಿಲ್ಲ. ಸೊ ನಾನೇನು ಫಸ್ಟ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಫಸ್ಟ್ ಅವಕಾಶ ಸಿಕ್ಕಿದೆ, ಅದರಲ್ಲಿ ನನಗೆ ಇಂಥ ಒಳ್ಳೆ ಡೈರೆಕ್ಟರ್, ಇಂಥ ಒಳ್ಳೆ ಕಾಸ್ಟ್ ಮತ್ತು ಇಂಥ ಒಳ್ಳೆ ಪ್ರೊಡಕ್ಷನ್ ಹೌಸ್ ಜೊತೆ ಕೆಲಸ ಮಾಡೋದಕ್ಕೆ ಭಾಳ ಅದೃಷ್ಟ ಅಂತ ಹೇಳ್ತೀನಿ. ಯಾಕಂದರೆ ಎಲ್ರಿಗೂ ಇಷ್ಟು ಒಳ್ಳೆ ಕಂಫರ್ಟಬಲ್ ಆಗಿ ಫೀಲ್ ಮಾಡುವಂಥ ಕಲೀಗ್ಸ್ ಸಿಗೋದಿಲ್ಲ. So first of all, I am very thankful to everyone. ಮತ್ತು ಕಲ್ಪನಾ ಪಾತ್ರ ಬಂದ್ಬಿಟ್ಟು ಬಹಳ ವಿಭಿನ್ನವಾದ ಪಾತ್ರ. ಅವ್ರ ಪಾತ್ರನ ನೀವು ಸ್ಕ್ರೀನಲ್ಲಿ ನೋಡಿದ್ರೆ ನಿಮಗೆ ಇಷ್ಟ ಆಗುತ್ತೆ, ಸ್ವಲ್ಪ ಅವ್ರ ಮೇಲೆ ಕೋಪನೂ ಬರುತ್ತೆ, ಸ್ವಲ್ಪ ಇರಿಟೇಟ್ ಕೂಡ ಆಗುತ್ತೆ. But I am very sure ಅದು ಜನ ಇಷ್ಟಪಡ್ತಾರೆ ಅಂತ. ಸೊ ಎಲ್ಲರೂ ದಯವಿಟ್ಟು ಮೂವಿ ರಿಲೀಸ್ ಆದಾಗ ಥಿಯೇಟ್ರಿಗೆ ಹೋಗಿ ನೋಡಿ, ನಮ್ಮನ್ನ ಇಷ್ಟಪಡಿ, ಪ್ಲಸ್ ನಿಮ್ಮ ರಿವ್ಯೂನ ತಿಳಿಸಿ.
Thank you.
ಎಲ್ಲ ಬಾಂಬೆಯಲ್ಲಿ ಆದರೂ ಚೆನ್ನಾಗಿ ಕನ್ನಡ ಕಲ್ತ್ಕೊಂಡಿದ್ದೀನಿ, ಮಾತಾಡ್ತೀನಿ. Tadviruddha ಬಂದು ನನ್ನ ಫಸ್ಟ್ ಫಿಲ್ಮ್. ಈ ಫಿಲ್ಮ್ ಆದ್ರ ಮೇಲೆ ನನಗೆ ಸೆಕೆಂಡ್ ಫಿಲ್ಮ್ದು ಅವಕಾಶ ಸಿಕ್ತು. ಅದು ನಾನು ರಾಜ್ಕುಮಾರ್ ಗ್ರ್ಯಾಂಡ್ಸನ್ ಶಾನ್ಮುಖ ಅವ್ರ ಜೊತೆಗೆ ಮಾಡ್ತಾ ಇರೋದು. ಅದರದ್ದು ಶೂಟಿಂಗ್ ಮುಗ್ದೋಗಿದೆ. ಸೊ ಕರೆಂಟ್ಲಿ 2 ಮೂವೀಸ್ ನಡೀತಾ ಇದೆ, ಪ್ರೀ ಪ್ರೊಡಕ್ಷನ್ ಫೇಸಲ್ಲಿದೆ. ತದ್ವಿರುದ್ಧದಲ್ಲಿ ನಾನು ಸೈಕ್ಯಾಟ್ರಿಸ್ಟ್ನ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ. ಸೊ ನಾನು ಒಂದು ಪೇಷಂಟ್ನ ನೋಡೋಕಂತ ಇಂಡಿಯಾಗೆ ಬರ್ತೀನಿ. ಅಲ್ಲಿ ಬಂದ್ರ ಮೇಲೆ ಏನೆಲ್ಲ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ ಅದೇ ತದ್ವಿರುದ್ಧ. ಸೊ ಅದು ಏನಂತ ಗೊತ್ತಾಗಬೇಕಂದ್ರೆ ನಮ್ಮ ಮೂವಿ ಅಕ್ಟೋಬರಲ್ಲಿ ರಿಲೀಸ್ ಆಗುತ್ತೆ. ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ಆದ ತಕ್ಷಣನೇ ನಿಮಗೆ ಹೇಳ್ತೀವಿ. ದಯವಿಟ್ಟು ನಮ್ಮ ಮೂವಿನ ಥಿಯೇಟ್ರಲ್ಲಿ ನೋಡಿ. ನನ್ನ ಕನ್ನಡ ಚೆನ್ನಾಗಿದೆ ಅಲ್ಲ? <laughs> Thank you.
ನನ್ನ ಆರಾಧ್ಯ ದೇವ ಈಶ್ವರನ ನೆನೆಸುತ್ತಾ, ಆತ್ಮೀಯ ಮಾಧ್ಯಮ ಮಿತ್ರರನ್ನೋಕ್ಕಿಂತ ಕುಟುಂಬದವರೇ, ಈ ದಿನ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಾವು ಮೂಲತಃ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಪಕ್ಕದ ಹಳ್ಳಿ ಕೊತ್ತೂರು ಅಂತ ಬರುತ್ತೆ. ರೈತ ಕುಟುಂಬದಿಂದ ಬಂದಿರೋಂಥ ಒಂದು ಫ್ಯಾಮ್ಲಿ. ದಿವಂಗತ ಕೆ.ಎಂ. ರಾಮಯ್ಯ, ಶ್ರೀಮತಿ ರತ್ನಮ್ಮ ಅವರ ಎರಡನೇ ಮಗ ರವಿಚಂದ್ರ ಅಂತ ನನ್ನ ಹೆಸರು ಕೆ ಆರ್. ನಮ್ಮಣ್ಣ ಮುರಳಿ ಕುಮಾರ್ ಅಂತ. ಏನು ಈ ಒಂದು ಶರ್ಮೀನ್ ಮೋಷನ್ ಇದಕ್ಕೆ ಈ ಬ್ಯಾನರ್ ಹೊಸದಾಗಿ ಇದು ಮಾಡಿದಾನೋ ಅದು ಮೂಲತಃ ಅವನೇ ಕಾರಣ.
ಸೊ ವೇದಿಕೆ ಮೇಲೆ ಇರುವಂಥ ನನ್ನ ಚಿತ್ರತಂಡ ಪ್ರಮುಖರೇ ಹಾಗೂ ನಮ್ಮ ಮಾಧ್ಯಮ ಪ್ರಮುಖರೇ, ಇವತ್ತು ನಾವು ಏನು ಈ ಒಂದು ಹೊಸದಾಗಿ ಈ ಮೂವಿನ ಲಾಂಚ್ ಮಾಡ್ತಾ ಇದ್ದೀವಿ, ಇದನ್ನ ಜನಗಳ ಬಳಿ ತಗೊಂಡು ಹೋಗ್ಬೇಕಾದ್ರೆ ಮೂಲ ಕಾರಣ ನೀವೇನೆ. ನೀವಿಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಸೊ ನಮಗೆ ಸಪೋರ್ಟಿಂಗ್ ಆಗಿ ಇವತ್ತು ನಮ್ಮ ಚಿತ್ರತಂಡದವರು ತುಂಬ ಚೆನ್ನಾಗಿ ಈ ಒಂದು ಮೂವಿ ಬಂದಿದೆ. ಅಕ್ಟೋಬರಲ್ಲಿ ನಾವು ರಿಲೀಸ್ ಮಾಡಬೇಕು ಅಂತೇಳಿ 2-3 ಡೇಟ್ಸ್ ಸಹ ನಮ್ಮ ಡೈರೆಕ್ಟರ್ ಸಾಹೇಬರು ಹಾಕ್ಸಿದ್ದಾರೆ. ಒಂದು ನೋಡ್ತಾ ಅದು ನಾವು ಅಕ್ಟೋಬರಲ್ಲಿ ಪ್ಲ್ಯಾನ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಈ 2 ತಿಂಗಳಲ್ಲಿ ಏನಿದೆಯೋ ನಮಗೆ ಪಬ್ಲಿಕ್ ಆಗಬೇಕು. ಪಬ್ಲಿಕ್ ಆಗಬೇಕು ಅಂತಂದರೆ ಕಾರಣ ನೀವೇನೆ ಅಲ್ವಾ? ನೀವಿಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗಿರ್ಬೋದು, ಅದನ್ನು ಸರಿ ಮಾಡಿಕೊಂಡು ತುಂಬ ಚೆನ್ನಾಗಿ ಮೂವಿ ಬಂದಿದೆ. ಇನ್ನೂ ಹೊಸ ಕತೆಗಳು ನಮ್ಮ ವಿನೋದ್ ರಾಜ್ ಸರ್ ಹತ್ರ ಇದೆ. ಇನ್ನೂ ಅವರ ಮುಖಾಂತರ ಇನ್ನೂ ಇದು ಒಂದೇ ಮೂವಿ ಅಲ್ಲ, ಇನ್ನೂ ಒಂದು ತುಂಬ ಮೂವಿ ಮಾಡ್ಬೇಕು ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮ ಮೇಡಮ್ ಆಗ್ಬೋದು, ಐಶ್ವರ್ಯ ಮೇಡಮ್ ಆಗ್ಬೋದು, ನಮ್ಮ ಸುಮನ ಮೇಡಮ್ ಆಗ್ಬೋದು, ನಮ್ಮ ಪ್ರಸಾದ್ ಸರ್ ಆಗ್ಬೋದು, ಅವ್ರಿಗೂ ಸಹ ನನ್ನ ಪರವಾಗಿ ಧನ್ಯವಾದಗಳು ತಿಳಿಸುತ್ತಾ, ಆಮೇಲೆ ನಮ್ಮ ಲಹರಿ ಮುಖ್ಯಸ್ಥರು ಆಗಲೇ ಒಂದು ಮಾತು ಹೇಳಿದ್ರು, ನಿರ್ಮಾಪಕರಾಗ್ಬೋದು, ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ಗೆ ವ್ಯಾಲ್ಯೂ ಗೌರವ ಕೊಡಬೇಕು. ಗೌರವ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ, ಯಾವುದೇ ಒಂದು ವಿಚಾರದಲ್ಲಾಗಲಿ ಆ ಮನುಷ್ಯನಿಗೆ ಗೌರವ ಕೊಟ್ಟಾಗ ಒಂದು ವಿಶ್ವಾಸ ಬರುತ್ತೆ, ಒಂದು ಪ್ರೀತಿ ಬೆಳೆಯುತ್ತೆ, ಒಂದು ಮೆಟ್ಲು ಹತ್ತುತ್ತಾರೆ ಮೇಲೆ. ಯಾವಾಗ ನಾವು ಡಿಸಪಾಯಿಂಟ್ ಮಾಡ್ತೀವಿ ಅವ್ರು ಕೆಳಗಡೆ ಇಳೀತಾರೆ. ಸೊ ಇದನ್ನ ನಾವೆಲ್ಲನೂ ತಿಳ್ಕೊಬೇಕು. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಒಂದು ಸತ ಈ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು. ಜೈ
ತಾವೇನು ಬಿಸ್ನೆಸ್ ಮಾಡೋದು ಸರ್? ಏನು ತಮ್ಮ ಬಿಸ್ನೆಸ್ ಏನು?
ಸರ್, ನಮ್ಮದು ಮೂಲತಃ ರೈತಾಪಿ. ನಮ್ಮ ತಂದೆ ಗ್ರೇನೇಜ್ KM Ramaiah ಅಂತೇಳಿ, ಅವ್ರು ಈಗಿಲ್ಲ, 16 ಇಯರ್ಸ್ ಅಂತಂದ್ಬಿಟ್ಟು. ಗ್ರೇನೇಜ್ ಅಂತಂದ್ರೆ ನಿಮ್ಗೆ ಮೂಲತಃ ಗೊತ್ತಿರೋ ಚಿಕ್ಕಬಳ್ಳಾಪುರ ರೇಷ್ಮೆ ಕುಟುಂಬದ ಬಂದರು. ಈಗ ನಾವು ಸಣ್ಣ ಪುಟ್ಟ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲೇ ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ಸರೌಂಡಿಂಗಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಾರಾಯಣ ಸ್ವಾಮಿ ಅಂತ, ಗೈನಕಾಲಜಿಸ್ಟು ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್. ಇವತ್ತು ಈ ಸಿನಿಮಾ ಒಂದು ರಿಲೀಸ್ ಮಾಡೋಕ್ಕೆ ಏನು ಇವರು ಕಾರ್ಯಕ್ರಮ ಮಾಡಿದ್ದಾರೆ, ಇದಕ್ಕೆ ಕರೆದಿದ್ದಕ್ಕೆ ನನಗೆ ಭಾಳ ಖುಷಿಯಾಯಿತು. ಇದರ ನಿರ್ಮಾಪಕರು ಮತ್ತು ನಿರ್ದೇಶಕರು ನಮಗೆ ಭಾಳ ಆತ್ಮೀಯ ಸ್ನೇಹಿತರುಗಳು. ಹಾಗಾಗಿ ನಮ್ಮದು ಪಕ್ಕದಲ್ಲೇ ಹಾಸ್ಪಿಟ್ಲ್ ಇರೋದ್ರಿಂದ ಸೊ ನೀವು ಬರಬೇಕು ಅಂತಂದರು, ಅದಕ್ಕೆ ಭಾಳ ಖುಷಿಯಾಗಿ ಬಂದೆ. ಈ ಸಂದರ್ಭದಲ್ಲಿ ನಾನು ಕೆಲವು ವಿಷಯಗಳು ಹೇಳಬೇಕು ಅಂತಂದರೆ ನಾನೇ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಮ್ಮ ಸುಮನಾ ಮೇಡಮ್ಮು ಹಿರಿಯ ನಟರು, ಕರ್ನಾಟಕದ ಒಂದು ಸಿನಿಮಾ ರಂಗದಲ್ಲಿ ಭಾಳ ಹಿರಿಯ ನಟರುಗಳೆಲ್ಲ ಇದ್ದಾರೆ. ಮತ್ತು ಪ್ರಸಾದ್ ಸರ್ ಇದ್ದಾರೆ, ವೇಲು ಸರ್ ಎಲ್ಲ ಮಾತಾಡಿದ್ದಾರೆ. ಮತ್ತು ಈ ಒಂದು ರಂಗದಲ್ಲಿ ನಾವೇನಂತ ಇದರಲ್ಲಿ ನಾವು ಜ್ಞಾನಿಗಳು ಅಲ್ಲ, ಏನೂ ಅಲ್ಲ. ಆದರೆ ನಾವೊಂದು ವೀವರ್ ಆಗಿ ಏನು ಒಂದು ಏನು ಪಿಕ್ಚರ್ಗೆ ಹೋಗಿ ನೋಡೋ ಒಂದು ವೀವರ್ ಥರ ಏನಂದರೆ, ಯಾವುದೇ ಒಂದು ಸಣ್ಣ ಒಂದು ಸೀರಿಯಲ್ ಆಗಲಿ ಒಂದು ಪಿಕ್ಚರ್ ಆಗಲಿ ತೆಗಿಬೇಕಂದ್ರೆ ಭಾಳಷ್ಟು ಪ್ರಯತ್ನ ಮಾಡಬೇಕು, ಭಾಳಷ್ಟು ಶ್ರಮ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಆರ್ಥಿಕವಾಗಿರ್ಬೋದು ಅಥವಾ ಟೆಕ್ನಿಕಲ್ ಆಗಿರ್ಬೋದು ಅಥವಾ ಅಲ್ಲಿನ ಜನರನ್ನ ಎಲ್ಲರನ್ನು ಸೇರಿಸಿ ಒಂದು ಪಿಕ್ಚರ್ ಒಂದು ಪ್ರಾಜೆಕ್ಟ್ನ ತೆಗೆದು ಅದನ್ನು ಸಂಪೂರ್ಣವಾಗಿ ಅದನ್ನು ಸಿನಿಮಾ ಥಿಯೇಟ್ರಿಗೆ ತರಬೇಕು ಅಂದರೆ ನಿರ್ಮಾಪಕರು, ನಿರ್ದೇಶಕರು ಮತ್ತು ಅದರಲ್ಲಿ ಭಾಗವಹಿಸಿರುವ ಎಲ್ಲ ನಟ ನಟಿಯರಿಗೂ ಭಾಳಷ್ಟು ಜವಾಬ್ದಾರಿ ಇರುತ್ತೆ. ಎಷ್ಟೋ ಪಿಕ್ಚರ್ಗಳು ಹೆಸರು ಬರುತ್ತೆ, ಅವು ರಿಲೀಸ್ ಆಗಲ್ಲ. ಸೊ ಆದರೆ ಈ ಪಿಕ್ಚರ್ನ ಒಂದು ಕಂಪ್ಲೀಟಾಗಿ ರೆಡಿ ಮಾಡಿ ನಿನ್ನೆ ನೆಕ್ಸ್ಟ್ ಮಂತ್ ಅಕ್ಟೋಬರಲ್ಲಿ ರಿಲೀಸ್ ಮಾಡೋಕ್ಕೆ ಒಳ್ಳೆ ದಿವಸಗಳಲ್ಲಿ, ಯಾಕಂದರೆ ಅಕ್ಟೋಬರ್ ನವಂಬರ್ ಒಳ್ಳೆ ದಿವಸಗಳಾಗಿರೋದ್ರಿಂದ ಜನಕ್ಕೆ ಭಾಳಷ್ಟು ಫ್ರೀ ಟೈಮ್ ಇರೋದ್ರಿಂದ ಎಲ್ಲ ಪಿಕ್ಚರ್ನ ಜಾಸ್ತಿ ನೋಡ್ತಾರೆ ಅಂತ ಇವರೆಲ್ಲ ಯೋಜನೆ ಮಾಡಿ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಈ ಎಲ್ಲ ಹೊಸ ನಟ ನಟಿಯರಿಗೂ ಇದು ಸಕ್ಸಸ್ಫುಲ್ಲಾಗಿ ಪಿಕ್ಚರ್ನು ಮುಗಿದ್ರೆ ಅವ್ರಿಗೂ ಮುಂದಿನ ದೊಡ್ಡ ದೊಡ್ಡ ಪಿಕ್ಚರ್ಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಅವಕಾಶಗಳು ಸಿಕ್ಕಲಿ. ಮತ್ತು ನಮ್ಮ ನಿರ್ಮಾಪಕರನ್ನು ಟ್ರೈಲರು ಇದು ನೋಡಿದಾಗ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ಯಾವುದೋ ಒಂದು ಹಿಂದಿ ಪಿಕ್ಚರ್ ಆಗ್ಬೋದು ಅಥವಾ ಇನ್ಯಾವುದಾದ್ರೂ ದೊಡ್ಡ ಇಂಗ್ಲೀಷ್ ಪಿಕ್ಚರ್ ಆಗ್ಬೋದು, ಆ ಥರ ಒಂದು ಟೆಕ್ನಾಲಜಿ ಯೂಸ್ ಮಾಡಿ ತೆಗೆದಿದ್ದಾರೆ.